ನಮಸ್ಕಾರ ವೀಕ್ಷಕರೇ, ಮುಂಗಾರು ಅಧಿವೇಶನ ಶುರುವಾಗ್ತಾ ಇದ್ದ ಹಾಗೆ ಒಂದಲ್ಲ ಒಂದು ವಿಚಾರಕ್ಕೆ ಖ್ಯಾತೆ ತೆಗಿತಾ ಇರೋ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ಯಾವ ವಿಚಾರವನ್ನ ಮುಂದಿಟ್ಕೊಳ್ಬೇಕು ಅಂತ ಕೊನೆಗೂ ಒಂದು ಕನ್ಕ್ಲೂಷನ್ಗೆ ಬಂದಂತಿದೆ. ಇವತ್ತು ಇದೇ ವಿಚಾರದ ಕುರಿತಂತೆ ಕಾಂಗ್ರೆಸ್ ನೇತೃತ್ವದಲ್ಲಿ ಇಂಡಿ ಒಕ್ಕೂಟ ಪಾರ್ಲಿಮೆಂಟ್ ಭವನದ ಮೆಟ್ಟಿಲಿನ ಮೇಲೆ ನಿಂತು ದೊಡ್ಡ ಹೋರಾಟ ಮಾಡಿದೆ. ಆದರೆ ಇಂಡಿ ಒಕ್ಕೂಟ ಆಯ್ಕೆ ಮಾಡಿರೋ ಟಾಪಿಕ್ ಅನ್ನ ಭಾರತೀಯರು ಒಪ್ಪಿಕೊಳ್ತಾ ಇಲ್ಲ. ಅದ್ಯಾವ ಲಾಜಿಕ್ ಇಟ್ಕೊಂಡು ಈ ವಿಚಾರದ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಾ ಹಾಗೂ ಇದರಿಂದ ದೇಶದ ಜನತೆಗೆ ಯಾವ ಸಂದೇಶ ಕೊಡೋದಕ್ಕೆ ಹೊರಟಿದ್ದೀರಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ರಾಹುಲ್ ಗಾಂಧಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಮಾತಾಡಿರೋ ದಾಟಿ ನೋಡಿದ್ರೆ ಧಮ್ಕಿ ಹಾಕೋ ರೀತಿಯಲ್ಲಿದ್ದು ಅದು ಕೂಡ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಸದನದ ಒಳಗೆ ಟಿಎಂಸಿ ನಾಯಕರ ಅಶಿಸ್ತು ದೇಶದಾದ್ಯಂತ ಜನರಲ್ಲಿ ಅಸಹ್ಯವನ್ನ ಹುಟ್ಟಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾವ್ದಾದ್ರೂ ಒಂದು ವಿಚಾರದ ಬಗ್ಗೆ ಹೋರಾಟ ಮಾಡ್ತೀವಿ ಅಂದ್ರೆ ಅದಕ್ಕೆ ಸೂಕ್ತ ಕಾರಣ ಇರಬೇಕು. ಆ ಕಾರಣವನ್ನ ಜನರು ಒಪ್ಪುವಂತಿರ್ಬೇಕು. ಅದರಲ್ಲೂ ರಾಜಕೀಯ ಪಕ್ಷಗಳು ಏನಾದ್ರೂ ಒಂದು ನಿಲುವನ್ನ ತಗೊಂಡು ದನಿ ಏರಿಸುತ್ತವೆ ಅಂದ್ರೆ ಅದು ಜನಪರವಾಗಿರ್ಬೇಕು, ಜನರೇ ಮುಂದೆ ಬಂದು ಬೆಂಬಲ ಕೊಡೋ ಮಟ್ಟಕ್ಕೆ ಪ್ರಮುಖವಾಗಿರ್ಬೇಕು ಅಂತೆಲ್ಲ ಹೇಳ್ತಾರೆ. ಆದ್ರೆ ವಿಪಕ್ಷದಲ್ಲಿರೋ ಕಾಂಗ್ರೆಸ್ ಮಾಡ್ತಾ ಇರೋ ಹೋರಾಟಗಳು ಜನಪರವಾಗಿವೆ ಅನ್ನೋ ಫೀಲ್ ಯಾರಿಗೂ ಬರ್ತಾನೆ ಇಲ್ಲ. ದೇಶದ ಭದ್ರತೆಗೆ ನಿಯಮ ತಂದ್ರೆ ಅದರ ವಿರುದ್ಧ ನಿಲ್ತಾರೆ, ಕೃಷಿಗೆ ಸಹಾಯವಾಗ್ಲಿ ಅಂತ ನಿಯಮ ತಂದ್ರೆ ಜನರನ್ನ ರೊಚ್ಚಿಗೆ ಎಬ್ಬಿಸ್ತಾರೆ, ವಕ್ಫ್ನಂತ ನಿಯಮದಿಂದ ಭಾರತೀಯರಿಗೆ ಅಪಾಯ ಅನ್ನೋದು ಕಣ್ಣಿಗೆ ಕಾಣಿಸಿದ್ರು ಅದನ್ನ ಜಾರಿ ಮಾಡಬಾರ್ದು ಅಂತ ಕೂಗಾಡ್ತಾರೆ. ಇಂಥ ಟ್ರ್ಯಾಕ್ ರೆಕಾರ್ಡ್ ಇರೋ ವಿಪಕ್ಷಗಳ ಒಕ್ಕೂಟ ಈಗ ಒಗ್ಗಟ್ಟಿನಿಂದ ದೊಡ್ಡದಾಗಿ ದನಿ ಏರಿಸ್ತಾ ಇರೋದು ಎಲೆಕ್ಷನ್ ಕಮಿಷನ್ ವಿರುದ್ಧ. ಬಿಹಾರದಲ್ಲಿ ಎಸ್ಐಆರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡೋ ಮೂಲಕ 52 ಲಕ್ಷ ಫೇಕ್ ವೋಟ್ಗಳ ನಿರ್ಮೂಲನೆ ಆಗಿದೆ ಅನ್ನೋದು ಈಗ ಹಳೆ ವಿಚಾರ. ಇದರ ವಿರುದ್ಧ ಈಗ ದೊಡ್ಡ ಮಟ್ಟದಲ್ಲಿ ಇಂಡಿ ಒಕ್ಕೂಟದಿಂದ ಹೋರಾಟ ಆಗ್ತಾ ಇದೆ. ಕಾಂಗ್ರೆಸ್ ತನ್ನ ಅಫಿಷಿಯಲ್ ಪೇಜ್ ನಲ್ಲಿ ಹೆಮ್ಮೆಯಿಂದ ಇದರ ಬಗ್ಗೆ ವಿಡಿಯೋ ಶೇರ್ ಮಾಡಿಕೊಂಡಿದೆ. ಮೊದಲ ಸಾಲಲ್ಲಿ ಕಾಂಗ್ರೆಸ್ ನಾಯಕರು ರಾರಾಜಿಸ್ತಾ ಇದ್ರೆ ಹಿಂದಿನ ಸಾಲಲ್ಲಿ ಉಳಿದ ಪಕ್ಷದ ನಾಯಕರೆಲ್ಲ ಎಲೆಕ್ಷನ್ ಕಮಿಷನ್ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ. ಸರಿ, ಇದನ್ನ ಹೇಗೆ ಇವರು ಡಿಫೆಂಡ್ ಮಾಡ್ಕೊಳ್ತಾರೆ ಅನ್ನೋದು ಭಾರತೀಯರಿಗೆ, ಅದರಲ್ಲೂ ಪ್ರಮುಖವಾಗಿ ಸರಿಯಾದ ಶಿಕ್ಷಣ ಪಡೆದ ಭಾರತೀಯರಿಗೆ ಅರ್ಥವಾಗ್ತಾನೆ ಇಲ್ಲ. ಎಲೆಕ್ಷನ್ ಕಮಿಷನ್ ಏನು ಮಾಡಿದೆ ಅಂತ ಒನ್ ವರ್ಡ್ ಆನ್ಸರ್ ಕೊಡಿ ಅಂದ್ರೆ ನಕಲಿ ವೋಟ್ಗಳನ್ನ ತೆಗೆದು ಹಾಕಿದೆ ಅನ್ನೋದು ನೇರ ನೇರ ಉತ್ತರ. ಇದರಲ್ಲಿ ಅರ್ಥವಾಗದೇ ಇರೋ ಕಷ್ಟಕರವಾದ ವಿಚಾರಗಳೇನೂ ಇಲ್ಲ. ಇದನ್ನ ವಿರೋಧಿಸ್ತಾರೆ ಅಂದ್ರೆ ಇದಕ್ಕೆ ಏನ್ ಹೇಳ್ಬೇಕೋ ನಿಮಗೆ ಬಿಟ್ಟಿದ್ದು. 52 ಲಕ್ಷ ನಕಲಿ ವೋಟ್ಗಳ ಪೈಕಿ ಸತ್ತವರ ಹೆಸರು ಇತ್ತು, ಬೇರೆ ದೇಶದಿಂದ ಅಕ್ರಮವಾಗಿ ಒಳಗೆ ನುಸುಳಿ ಬಂದಿರೋ ನಿವಾಸಿಗಳು ರೋಹಿಂಗ್ಯಾಗಳ ಹೆಸರಿತ್ತು, ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋದವರ ಕಾರ್ಡ್ಗಳು ಹಾಗೆ ಇದ್ವು, ಇನ್ನು ಕೆಲವರು ಎರಡೆರಡು ಕಡೆಗಳಲ್ಲಿ ಕಾರ್ಡ್ ಮಾಡಿಕೊಂಡಿದ್ರು ಅನ್ನೋದನ್ನ ನೀಟಾಗಿ ಎಲೆಕ್ಷನ್ ಕಮಿಷನ್ ಹೇಳಿದೆ. ಇದನ್ನ ವಿರೋಧಿಸ್ತಾರೆ ಅಂದ್ರೆ ಏನರ್ಥ? ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಏನ್ ಗೊತ್ತಾ? ಇದುವರೆಗೂ ಯಾರೂ ಎಲ್ಲೂ ಕೂಡ ಈ 52 ಲಕ್ಷ ನಕಲಿ ವೋಟ್ಗಳು ಇಂಡಿ ಒಕ್ಕೂಟಕ್ಕೆ ಬೀಳ್ತಾ ಇತ್ತು ಅಂತ ಎಲ್ಲೂ ಹೇಳಿಲ್ಲ. ಕೇವಲ ನಕಲಿ ವೋಟ್ ನಿರ್ಮೂಲನೆ ಅಂತ ಅಷ್ಟೇ ಹೇಳಿರೋದು. ಸಹಜವಾಗಿ ಹೇಳ್ಬೇಕು ಅಂದ್ರೆ ಈ ವೋಟ್ಗಳು ಯಾವ ಪಕ್ಷಕ್ಕೆ ಬೇಕಾದ್ರೂ ಬೀಳ್ತಾ ಇದ್ವೇನೋ. ಎರಡೆರಡು ಕಡೆ ವೋಟ್ ಇಟ್ಕೊಂಡವರು ಬಿಜೆಪಿಗೆ ವೋಟ್ ಒತ್ತಿದ್ರೆ ಅವ್ರಿಗೆ ತಾನೇ ಲಾಭ ಆಗ್ತಾ ಇದ್ದಿದ್ದು. ಈಗ ಸಮಸ್ಯೆನೇ ಬೇಡ ಅಂತ ಯಾರಿಗೂ ಇಲ್ಲದ ಹಾಗೆ ಎಲ್ಲಾ ನಕಲಿ ವೋಟ್ಗಳ ನಿರ್ಮೂಲನೆ ಆಗಿದೆ.
ಆದರೂ ಇಂಡಿ ಒಕ್ಕೂಟಕ್ಕೆ ಸಮಸ್ಯೆ ಆಗ್ತಾ ಇದೆ. ಅಂದಹಾಗೆ ಇದು ಕೇವಲ ಬಿಹಾರಕ್ಕೆ ಮಾತ್ರ ಸೀಮಿತ ಆಗಿದ್ದಿದ್ರೆ ಆರ್ಜೆಡಿ ಹಾಗೂ ಕಾಂಗ್ರೆಸ್ ಹೊಡೆದಾಡ್ತಾ ಇದ್ವು. ಆದ್ರೆ ಇಡೀ ಇಂಡಿಯಾದಲ್ಲೇ ಈ ಪ್ರಕ್ರಿಯೆ ನಡೆಸಬೇಕು ಅಂತ ಎಲೆಕ್ಷನ್ ಕಮಿಷನ್ ನಿರ್ಧಾರ ಮಾಡಿದ್ದೇ ತಡ ಸಮಾನ ಮನಸ್ಕರೆಲ್ಲ ಒಗ್ಗಟ್ಟು ಪ್ರದರ್ಶನ ಮಾಡೋ ಹಾಗಾಗಿದೆ. ನಿಮಗೆ ಗೊತ್ತಿರಬಹುದು, ಬಿಜೆಪಿ ಇರಿಸಿಕೊಂಡಿರೋ ಗುರಿಗಳ ಪೈಕಿ ಕಾಂಗ್ರೆಸ್ ಮುಕ್ತ ಭಾರತ ಕೂಡ ಒಂದು ಅನ್ನೋದು. ಇವತ್ತು ಭಾರತದಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಅಧಿಕಾರದಲ್ಲಿರೋದು ಬಿಜೆಪಿ ಅಥವಾ ಎನ್ಡಿಎ. ಆದ್ರೂ ಕೆಲವೊಂದು ರಾಜ್ಯಗಳಲ್ಲಿ ಬದಲಾವಣೆ ಬಹಳನೇ ಕಷ್ಟ ಅನ್ನೋ ಹಾಗಾಗಿದೆ. ಅದಕ್ಕೆ ಕಾರಣ ಅಲ್ಲಿರೋ ಸರ್ಕಾರಗಳು ಜನರನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಿಸ್ತಾ ಇರೋದ ಅಂತ ಕೇಳಿದ್ರೆ ಖಂಡಿತ ಅಲ್ಲ. ಅಲ್ಲಿ ಏನೇ ಮಾಡಿದ್ರೂ ಪ್ರಾದೇಶಿಕ ಪಕ್ಷಗಳನ್ನ ಸೋಲಿಸೋದಕ್ಕೆ ಆಗಲ್ಲ, ಜನ ಬೆಂಬಲ ಇದೆ ಅನ್ನೋ ವ್ಯಾಖ್ಯಾನ ಸಿಗ್ತಾ ಇತ್ತು. ಆದ್ರೆ ನಕಲಿ ವೋಟ್ ನಿರ್ಮೂಲನೆಗೆ ಇವರು ಈ ಪಾಟಿ ಅಳೋದಾದ್ರೆ ಅದ್ಯಾವ ರೀತಿಯ ಜನಬೆಂಬಲ ಅನ್ನೋ ಅನುಮಾನ ಬರೋದು ಸಹಜವೇ. ಅಂದಹಾಗೆ ಈ ವಿರೋಧ ಕೇವಲ ಈಗ ಹುಟ್ಕೊಂಡಿರೋದಲ್ಲ, ಎಷ್ಟೋ ವರ್ಷಗಳ ಕಾಲ ಎದೆಯಲ್ಲಿಟ್ಟುಕೊಂಡಿದ್ದ ಬೆಂಕಿ ಈಗ ಜ್ವಾಲೆ ಆಗ್ತಾ ಇದೆಯಾ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ತಾನು ಸೋತ ರಾಜ್ಯಗಳಲ್ಲಿ ಇವಿಎಂ ಸರಿಯಿಲ್ಲ ಅನ್ನೋದನ್ನ ಸತತವಾಗಿ ಹೇಳ್ಕೊಂಡು ಬಂದಿದೆ. ಸುಪ್ರೀಂ ಕೋರ್ಟ್, ಎಲೆಕ್ಷನ್ ಕಮಿಷನ್ ಖುದ್ದು ಕ್ಲಾರಿಟಿ ಕೊಟ್ಟು ಮನುಷ್ಯರಿಗೆ ಅರ್ಥವಾಗೋ ಭಾಷೆಯಲ್ಲಿ ಹೇಳಿದ್ರು ಈ ಆರೋಪಕ್ಕೆ ಇನ್ನೂ ಬ್ರೇಕ್ ಬಿದ್ದಿಲ್ಲ. ಮೊದಲನೆಯದಾಗಿ ಇವಿಎಂ ಪದ್ಧತಿ ಎಲ್ಲಿ ನಮಗೆ ಮುಳ್ಳಾಗುತ್ತೇನೋ ಅನ್ನೋ ಭಯ ಅವರಲ್ಲಿತ್ತು. ಆದ್ರೆ ಕೆಲವೊಂದು ರಾಜ್ಯಗಳಲ್ಲಿ ಸರ್ಕಾರ ಬಂದಿದ್ರಿಂದ ಸಮಯಕ್ಕೆ ತಕ್ಕಂತೆ ಈ ಆರೋಪ ಬಳಸಿಕೊಂಡ್ರಾಯ್ತು ಅನ್ನೋ ನಿರ್ಧಾರಕ್ಕೆ ಬಂದಂತೆ ಭಾಸವಾಗ್ತಾ ಇದೆ. ಆದ್ರೆ ಈಗ ಕಂಪ್ಲೀಟ್ ಆಗಿ ಎಲ್ಲಾ ನಕಲಿ ವೋಟ್ಗಳ ನಿರ್ಮೂಲನೆ ಆದ್ರೆ ಯಾವ ಕಾರಣಕ್ಕೂ ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕೂಡ ದಟ್ಟವಾಗ್ತಾ ಇದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರೋ ರಾಹುಲ್ ಗಾಂಧಿ ಎಲೆಕ್ಷನ್ ಕಮಿಷನ್ ನ ನಾನ್ಸೆನ್ಸ್ ಅಂತ ಕರೆದಿರೋದು ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ವಿಪಕ್ಷ ನಾಯಕನಾಗಿದ್ದುಕೊಂಡು ಈ ಮಾತನ್ನ ಹೇಳಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಟಿದೆ. ಹೀಗೆ ಮಾತು ಮುಂದುವರಿಸೋ ರಾಹುಲ್ ಗಾಂಧಿ, ನಾನು 100ಕ್ಕೆ 100 ವಿಶ್ವಾಸದಿಂದ ಹೇಳ್ತೀನಿ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅದು ಮೋಸ ವಂಚನೆಯಲ್ಲಿ ತೊಡಗಿದೆ, ಇದಕ್ಕೆ ನಮ್ಮ ಬಳಿ ಪ್ರೂಫ್ ಕೂಡ ಇದೆ. ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ನಾನಿದನ್ನ ಕಣ್ಣಾರೆ ಕಂಡಿದ್ದೀನಿ. ಸಾವಿರಾರು ಹೊಸ ವೋಟರ್ಗಳ ಹೆಸರಲ್ಲಿ ಗೋಲ್ಮಾಲ್ ಆಗ್ತಾ ಇದೆ. 50, 45, 60 ವರ್ಷ ವಯಸ್ಸಿನವರೆಲ್ಲ ಹೊಸ ವೋಟರ್ ಲಿಸ್ಟ್ ನಲ್ಲಿ ಪತ್ತೆ ಆಗ್ತಾ ಇದ್ದಾರೆ. ಆದ್ರಿಂದ ಎಲೆಕ್ಷನ್ ಕಮಿಷನ್ ಅದರ ಅಧಿಕಾರಿಗಳಿಗೆ ನನ್ನ ಕಡೆಯಿಂದ ನಾನು ಕಾರಣ ಕೇಳಿ ಪ್ರಶ್ನೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ದುರಂತ ಏನಂದ್ರೆ ಕರ್ನಾಟಕದಲ್ಲಿ ಇರೋದು ಕಾಂಗ್ರೆಸ್ ಸರ್ಕಾರ, ಅದು ಕೂಡ ಬಹುಮತದಲ್ಲಿ ಗೆದ್ದಿರೋ ಕಾಂಗ್ರೆಸ್ ಸರ್ಕಾರ. ಹೀಗಿರುವಾಗ ರಾಹುಲ್ ಗಾಂಧಿ ಕರ್ನಾಟಕದಲ್ಲಿ ಗೋಲ್ಮಾಲ್ ಆಗಿದ್ದನ್ನ ಕಣ್ಣಾರೆ ಕಂಡಿದ್ದೀನಿ ಅಂತಾರೆ ಅಂದ್ರೆ ತಮ್ಮ ಪಕ್ಷದ ಗೆಲುವಿನ ಮೇಲೆ ತಾವೇ ಅನುಮಾನ ಪಟ್ಕೊಂಡಂತಾಗಿದೆ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ರಾಹುಲ್ ಹೇಳಿಕೆ ಹಾಗೂ ವಿಪಕ್ಷಗಳ ಒಗ್ಗಟ್ಟು ನೋಡ್ತಾ ಇದ್ರೆ ಇನ್ನು ಮುಂದೆ ಇದೇ ದೊಡ್ಡ ಅಜೆಂಡಾ ಆಗೋ ಲಕ್ಷಣ ಕಾಣಿಸ್ತಾ ಇದೆ ಅಂತ ಶಿಕ್ಷಣ ಪಡೆದವರು ಅಂದಾಜಿಸ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಸರಿಯಿಲ್ಲ ಅನ್ನೋದನ್ನ ಜನರ ತಲೆಯಲ್ಲಿ ಕೂರಿಸೋದಕ್ಕೆ ಯತ್ನಿಸ್ತಾ ಇದ್ದಾರೆ ಅಂತ ಅಂದಾಜಿಸಲಾಗ್ತಾ ಇದೆ. ಪ್ರತಿ ಎಲೆಕ್ಷನ್ ಬಳಿಕವೂ ಮೋಸದಿಂದ ಅವರು ಗೆದ್ರು, ಮೋಸದಿಂದ ನಾವು ಸೋತ್ವಿ ಅನ್ನೋದನ್ನ ಹೇಳ್ಕೊಂಡು ಬರೋ ಪ್ಲಾನ್ ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಅದರಲ್ಲೂ ಮುಂದೆ ಚುನಾವಣೆ ನಡೀತಾ ಇರೋ ಜಾಗಗಳೆಲ್ಲ ಅಕ್ರಮ ವಲಸಿಗರಿಂದ ತುಂಬಿಕೊಂಡಿರೋ ರಾಜ್ಯಗಳೇ. ಅಸ್ಸಾಂ, ಪಶ್ಚಿಮ ಬಂಗಾಳದಲ್ಲಿ ಸೋಲಾಯ್ತು ಅಂದ್ರೆ ಅದನ್ನ ಸಹಜವಾಗಿ ಸಮರ್ಥಿಸಿಕೊಳ್ಳೋದು ಕಷ್ಟ. ಅದಕ್ಕೆ ಈಗಿನಿಂದಲೇ ಪ್ರಿಪೇರ್ ಆಗ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ.
ಇನ್ನು ಇಂಡಿ ಒಕ್ಕೂಟದ ನಾಯಕರು ಕೇವಲ ಇಂಥ ಹೋರಾಟಗಳಿಂದ ಮಾತ್ರ ಸುದ್ದಿಯಾಗದೆ ಅಶಿಸ್ತಿನಿಂದಲೂ ಹೆಸರು ಮಾಡ್ತಾ ಇದ್ದಾರೆ. ಲೋಕಸಭೆಯಲ್ಲಿ ವೈಎಸ್ಆರ್ಸಿಪಿ ಸದಸ್ಯ ಜಯದೇವ್ ಗಲ್ಲಾ ಮಾತಾಡೋ ಹೊತ್ತಲ್ಲಿ ಸುತ್ತಮುತ್ತ ಇದ್ದ ಟಿಎಂಸಿ ಸದಸ್ಯರೆಲ್ಲ ಕೂಗಾಡಿ ಅವರಿಗೆ ಡಿಸ್ಟರ್ಬ್ ಮಾಡಿದ್ದಾರೆ. ಬೇಕಂತಲೇ ಅವರು ಮಾತಾಡೋ ಹೊತ್ತಲ್ಲಿ ಮೈಕ್ ಹತ್ತಿರ ಬಂದು ಕೂಗಾಡಿ ಕಿಸಿಯೋದು ಕ್ಯಾಮೆರಾ ಕಣ್ಣಲ್ಲಿ ರೆಕಾರ್ಡ್ ಆಗಿದೆ. ಈ ಗನಂದಾರಿ ಕೆಲಸ ಮಾಡಿದವರ ಪೈಕಿ ಊರಿಗೆಲ್ಲ ಬುದ್ಧಿ ಹೇಳೋ ಸಾಗರಿಕಾ ಘೋಷ್ ಅವರು ಕೂಡ ಇರೋದು ಕಂಡು ಬಂದಿದೆ. ಹೆಣ್ಣು ಮಕ್ಕಳು ತಲೆ ಕೂದಲ ವಿನ್ಯಾಸವನ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡು ಸಿಗರೇಟು ಮದ್ಯಪಾನ ಮಾಡಿ ಹಿಂದೂ ಧರ್ಮವನ್ನ ಅವಹೇಳನ ಮಾಡಿಬಿಟ್ರೆ ನಮ್ಮಷ್ಟು ಬುದ್ಧಿವಂತರು ಯಾರೂ ಇರೋದಿಲ್ಲ ಅಂತ ಭ್ರಮೆಯಲ್ಲಿ ಬದುಕೋ ಕೆಲ ಜೀವಿಗಳಿಗೆ ಶಿಸ್ತು ಅನ್ನೋದು ಗೊತ್ತೇ ಇರೋದಿಲ್ವಾ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ವೈಎಸ್ಆರ್ಸಿಪಿ ಎನ್ಡಿಎ ಒಕ್ಕೂಟದಲ್ಲಿರೋ ಪಕ್ಷವೇ ಅಲ್ಲ, ಅವರೂ ಕೂಡ ವಿಪಕ್ಷದಲ್ಲಿದ್ದಾರೆ. ಈ ವಿಚಾರ ಕೂಡ ಗೊತ್ತಿಲ್ಲದೆ ಇಂಥ ಅಸಭ್ಯ ವರ್ತನೆ ಮಾಡಿರೋದು ಸ್ವಯಂ ಘೋಷಿತ ಬುದ್ಧಿವಂತಿಕೆಗೆ ಹಿಡಿದ ಕೈಗನ್ನಡಿಯಂತಿದೆ. ಒಟ್ನಲ್ಲಿ ಒಂದು ವೇಳೆ ಆಪರೇಷನ್ ಸಿಂಧೂರ್ ಕುರಿತ ಚರ್ಚೆ ಫೇಲ್ಯೂರ್ ಆಯ್ತು ಅಂದ್ರೆ ಇಡೀ ಸದನವನ್ನ ಈ ಎಲೆಕ್ಷನ್ ಕಮಿಷನ್ ವಿಚಾರ ಮುಂದಿಟ್ಕೊಂಡು ಹಾಳು ಮಾಡ್ತೀವಿ ಅನ್ನೋ ಸಿಗ್ನಲ್ ಅನ್ನ ಈಗಲೇ ಕೊಟ್ಟಿದ್ದಾರಾ ಅಂತಲೂ ಚರ್ಚೆ ಆಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.